ವಿಶ್ವದೆಲ್ಲೆಡೆ ಇರುವ ಕನ್ನಡದ ಹೂಮನಸ್ಸುಗಳಿಗೆ Amogham ಚಾನೆಲ್ಗೆ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನೀವು ಅಂಬಿಕೆ ಮತ್ತು ಅಂಬಾಲಿಕೆಯರಿಗೆ ನಡೆದ ಅನ್ಯಾಯದ ಕಥೆಯನ್ನು ಅವರು ಸತ್ಯವತಿಗೆ ಹೇಳುವುದನ್ನು ನೋಡ್ತೀರಾ. ಅಂಬಿಕೆ ಮತ್ತು ಅಂಬಾಲಿಕೆಯರು ಈ ಸಂಚಿಕೆಯಲ್ಲಿ ಭೀಷ್ಮನಿಂದ ತಮಗಾದ ಅನ್ಯಾಯವನ್ನ ಸತ್ಯವತಿಗೆ ಹೇಳ್ತಾರೆ. ಭೀಷ್ಮ ಕಾಶಿರಾಜ್ಯದ ಅರಸನ ಮೂವರು ಮಕ್ಕಳು ಅಂಬೆ, ಅಂಬಾಲಿಕೆ ಮತ್ತೆ ಅಂಬಿಕೆಯನ್ನ ಸ್ವಯಂವರದಲ್ಲಿ ಇತರ ರಾಜರ ಜೊತೆ ಹೋರಾಡಿ ಕರ್ಕೊಂಡು ಹೋಗ್ಬಿಡ್ತಾನೆ. ಅಂಬೆ ಸಾಲ್ವರಾಜನನ್ನ ಪ್ರೀತಿಸ್ತಾ ಇರ್ತಾಳೆ. ಅವಳು ಪ್ರೀತಿಸಿದ ಸಾಲ್ವನನ್ನ ಭೀಷ್ಮನು ಯುದ್ಧದಲ್ಲಿ ಸೋಲಿಸಿ ನಿಶಸ್ತ್ರನನ್ನಾಗಿ ಮಾಡಿ ಕಳಿಸಿಬಿಟ್ಟಿರ್ತಾನೆ. ಅಂತಃಪುರಕ್ಕೆ ಅವರನ್ನೆಲ್ಲ ಕರ್ಕೊಂಡು ಹೋದಾಗ ಭೀಷ್ಮ ಅವನ ತಮ್ಮನಿಗೆ ಮದುವೆ ಮಾಡ್ಸಕ್ಕೆ ತಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದಾನೆ ಅನ್ನೋ ವಿಷಯ ಅವ್ರು ಮೂರು ಜನಕ್ಕೂ ತಿಳಿಯುತ್ತೆ. ಆಗ ಅಂಬೆ ತನ್ನ ಪ್ರೀತಿಯ ವಿಷಯವನ್ನ ಭೀಷ್ಮನ ಹತ್ರ ಹೇಳ್ತಾಳಂತೆ. ಅಂಬಿಕೆ ಅಂಬಾಲಿಕೆಯರು ತಮ್ಮ ಮದುವೆನ ಬೊಂಬೆ ಮದುವೆಗೆ ಹೋಲಿಸ್ತಾರೆ. ತಂಗಿಯರ ಮದುವೆ ಮುಗಿಸಿ ಅಂಬೆ ಸಾಲಂಕೃತಳಾಗಿ ಹಿರಿಯರೊಬ್ಬರ ಜೊತೆ ಸಾಲ್ವನ ಬಳಿಗೆ ಹೋಗ್ತಾಳೆ. ಆದ್ರೆ ಸಾಲ್ವನು ಭೀಷ್ಮ ಯುದ್ಧದಲ್ಲಿ ಸೋಲಿಸಿದ ಮೇಲೆ ಕೊಟ್ಟ ಭಿಕ್ಷೆ ನೀನು ನಿನ್ನ ಸ್ವೀಕರಿಸಲ್ಲ ಅಂತ ಅನ್ಬಿಡ್ತಾನಂತೆ. ಆಗ ಅವಳು ಅಂಬೆ ಪುನಃ ಭೀಷ್ಮನ ಹತ್ರ ಬಂದು ನಿನ್ನದೇ ಎಲ್ಲ ತಪ್ಪು ಅಂತ ಶಪಿಸ್ತಾಳೆ. ಕನಲಿದಳು, ಶಪಿಸಿದಳು, ಸಜ್ಜನರೆನಿಸಿದೀ ಸಭೆಯವರು ಜೋಳದ ಋಣಕ್ಕೆ ನೀತಿಯ ಮಾರಿದರು, ಬರೀ ಷಂಡರೆಂದೊರಲಿ ವನಿತೆಯರ ಬದುಕುಗಳ ನುಂಗಿದವನು ಮುದುಕ, ಕಡು ಷಂಡನೆಂದಿರಲು ಅನುಜೆಯರು ನಾವು ನಡುಗು ಬಿಟ್ಟವು ನಾರಿಯಾರ್ಭಟಕ್ಕೆ ಅಂತ ಅವರಿಬ್ರು ಅತ್ತೆಗೆ ಆ ವಿಷಯ ಹೇಳ್ತಾರೆ. ಅಂಬೆಗೆ ಸಾಲ್ವನು ಆ ಸ್ವಯಂವರದಲ್ಲಿ ಭೀಷ್ಮನ ಬೀಸು ತೋಳಿನ ಹಿಡಿತದಲ್ಲಿ ನೀನು ಮಿಸುಗದೆ ರಥವನೇರ್ದುದ ಕಂಡು ಕಣ್ಣಾರೆ ಹೇಸಿ ಹೋಗಿದೆ ಮನಸ್ಸು, ಜೀವನ ದಾಸೆ ಸತ್ತಿದೆ, ಸುಮ್ಮನೆ ನಡೆ, ಲೇಸು ನಿನಗವನೊಡನೆ ಕಣ್ಣೀರ್ಗೆರೆವ ಪಾಳಿಯದು ಅಂತ ಹೇಳಿ ಅವನು ತಿರಸ್ಕರಿಸ್ಬಿಡ್ತಾನೆ. ಅಂಬೆ ಪುನಃ ಬಂದಾಗ ಭೀಷ್ಮ ಅವಳ ಕೂಗಾಟಕ್ಕೆ ಬಂಡೆ ತರ ಆಗ್ಬಿಡ್ತಾನಂತೆ. ಅಂಬೆಗೆ ಭೀಷ್ಮನ ಹತ್ರ ನ್ಯಾಯ ಸಿಗದಿದ್ದಾಗ ಪರಶುರಾಮರ ಹತ್ರ ಹೋಗಿ ದೂರ್ ಕೊಡ್ತಾಳೆ. ಆದ್ರೆ ಅವರಿಂದಾನೂ ನ್ಯಾಯ ಸಿಗಲ್ಲ. ಆವಾಗ ಅವಳೇ ಕಠಿಣ ತಪಸ್ಸು ಮಾಡಿ ಕಾಡಿಗೆ ಹೋಗಿ ದೇವ ಕುಮಾರಸ್ವಾಮಿಯ ಹೊಚ್ಚ ಹೊಸ ಉಮಾಲೆಯನ್ನ ಪಡ್ಕೋತಾಳೆ ವರವಾಗಿ. ಅದನ್ನ ಧರಿಸುವವನು ಭೀಷ್ಮನನ್ನ ಸೋಲಿಸ್ತಾನೆ ಅಂತ ಅವರು ವರ ಕೊಡ್ತಾರೆ. ಆದ್ರೆ ಆ ಹಾರನೇ ಯಾರು ಹಾಕೊಳಕ್ ಒಪ್ಪಲ್ಲ. ಕೊನೆಗೆ ಅದನ್ನ ಅವಳು ದ್ರುಪದ ರಾಜನ ಬಾಗಿಲಲ್ಲಿ ಸಿಕ್ಕಿಸಿ ಬರ್ತಾಳೆ. ಅವಳ ಕೊನೆಯಂತೂ ತೀರಾ ಘೋರವಾಗಿ ಚಿತ್ರಿತವಾಗಿದೆ. ತನ್ನ ಚಿತೆಯನ್ನು ತಾನೇ ನಿರ್ಮಿಸಿ ಕನ್ನೆ ಬೆಂಕಿಯ ಹಚ್ಚಿ ದಗ ದಗವೆನ್ನವೆಡೆ ನಿರ್ಲಿಪ್ತ ಭಾವದಿ ಸಾವನ್ನಪ್ಪಿದಳು ಅಂತ ವರ್ಣಿಸ್ತಾರೆ. ಹರಿದಳಂತ ಕ್ಷುದ್ರ ನದಿಯಲ್ಲೂ ಕೊರಕಲಲ್ಲಿ ಬರೇ ವಕ್ರ ಚಲನೆಯಲ್ಲಿರೋದೊಣಗಿ ಜಲದೊಸರು ಹರಿವೆಡೆ ಮೊಸಳೆ ಹಾವುಗಳು ದುರಿತಗಳ ಕರೆದಂತಿಳಿಯ ಭೀಕರವೆನಿಪ ಸುಳಿ ಎನ್ನುವ ಜನ ಸೋದರಿಯ ನೆನೆದಂಬಾಲಿಕೆಯು ಕಣ್ಣೀರು ಮಿಡಿದಲು ಎನ್ನುವಂತೆ ಈ ಅಂಬೆ ವಕ್ರ ವಕ್ರವಾದ ಕ್ಷುದ್ರ ನದಿಯಾಗಿ ಭಯಂಕರ ಮೊಸಳೆ ಜಲಚರಗಳ ಆವಾಸವಾಗಿ ಇಳಿದವರ ಜೀವ ಸೆಳೆಯುವ ಸುಳಿಗಳಿಂದ ಕೂಡಿದ್ದಾಳೆ ಅನ್ನೋ ಸಂಗತಿಯನ್ನ ಅಂಬಾಲಿಕೆ ಕಣ್ಣೀರು ಮಿಡಿತಾ ಹೇಳ್ತಾಳೆ. ಸತ್ಯವತಿ ತನ್ನ ಮಗ ವಿಚಿತ್ರವೀರ್ಯನು ಮರಣಿಸಿದಾಗ ವಂಶ ಬೆಳೆಯಕ್ಕೆ ಸೊಸೆಯರೊಡನೆ ನಿಯೋಗಕ್ಕೆ ಭೀಷ್ಮನನ್ನ ಕೇಳ್ಕೊತಾಳೆ. ಭೀಷ್ಮ ಒಪ್ಪದಿದ್ದಾಗ ಮಗ ವೇದವ್ಯಾಸನನ್ನ ಕರೆಸ್ತಾಳೆ. ಮುನಿಯ ಒರಟು ರೂಪ ಕಂಡು ಒಬ್ಬರು ಬಿಳಿಸಿಕೊಂಡ್ರೆ ಒಬ್ಬರು ಕಣ್ಣು ಮುಚ್ಕೊಂಡ್ಬಿಡ್ತಾರೆ. ಆಗ ಪಾಂಡು ತೊನ್ನು ರೋಗದಿಂದ ಹುಟ್ಟಿದ್ರೆ ಧೃತರಾಷ್ಟ್ರ ಹುಟ್ಟು ಗುರುಡನಾಗ್ತಾನೆ. ಮೂರನೇ ಸಾರಿ ದಾಸಿನ ಕಳಿಸ್ಬಿಡ್ತಾರೆ. ಆ ದಾಸಿ ನಿಷ್ಠೆಯಿಂದ ಮಾಡಿದ್ದಕ್ಕೆ ಮಹಾತ್ಮ ವಿದುರ ಹುಟ್ಟುತ್ತಾನೆ. ಮಕ್ಕಳನ್ನ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ ಸೊಸೆಯರನ್ನ ಜಗದಲ್ಲಿ ಎಲ್ಲರೂ ಹೊಗಳ್ತಾರೆ. ಆದ್ರೆ ಬಾಯನ್ನು ಹೊಲಿದು ಭಯದಲ್ಲಿ ಮೂಕಿಯರ ತರ ಬಾಳಿ ಶೌರ್ಯಗಳಾಕರವೇ ನಾವಾದ ಬಗೆದು ಬಲಿದರಾ ಜಗದಲ್ಲಿ ಅಂತ ಅವರಿಬ್ಬರು ತಮ್ಮ ಸ್ಥಿತಿನ ನೆನೆಸ್ಕೊಂಡು ಕೊರಗ್ತಾರೆ. ಸೊಸೆಯರನ್ನ ಪುನಃ ನಿಯೋಗ ಏರ್ಪಡಿಸಿ ಮಕ್ಕಳಾಗುವಂತೆ ಮಾಡಿದ ಸತ್ಯವತಿಯ ನಿರ್ಣಯವನ್ನ ಇಲ್ಲಿ ಎತ್ತಿ ಹಿಡಿಯಲಾಗಿದೆ. ಧರ್ಮವೇ ವಿಧವೆಯನ್ನು ದೂಷಿಪ ಧರ್ಮವೆಂತಹುದು, ನಾರೀ ಧರ್ಮವೆನ್ನುತ್ತಲುರಿವ ಚಿತೆಯಲ್ಲಿ ಧರ್ಮಪತ್ನಿಯ ಸುಡುವ ಧರ್ಮಕ್ಕಿರಲಿ ಧಿಕ್ಕಾರ ಅಂತಾಳಂತೆ ಸತ್ಯವತಿ. ಮಗನು ಸತ್ತರೆ ಮನೆಯು ಬಣ ಬಣ ವಗಲಿದರೆ ಸೊಸೆಯು ಮರುಮದುವೆಯನ್ನೇ ಜಗದ ಭೇದದ ನೀತಿಯನ್ನು ಮುಂದರಿಸಬೇಕೇನು ಅಂತ ಸತ್ಯವತಿ ಸಮಾಜನ ಪ್ರಶ್ನಿಸ್ತಾಳೆ. ಹೀಗೆ ಅಂಬೆ ಭೀಷ್ಮನ ಮೇಲಿನ ದ್ವೇಷದಿಂದ ಸಾಲ್ವನ ನಿರಾಕರಣೆಯಿಂದ ಜೀವ ಕಳೆದ ಕಥೆಯನ್ನ ಇಲ್ಲಿ ವಿವರಿಸಲಾಗಿದೆ. ಜೊತೆಗೆ ಸೊಸೆಯರನ್ನ ಹೆಣ್ಣು ಮಕ್ಕಳಂತೆ ಪ್ರೀತಿಸಿ ಅವರಿಗೆ ಮಕ್ಕಳಾಗಕ್ಕೆ ರಾಜ್ಯದ ಹಿತಕ್ಕಾಗಿ ಪ್ರಯತ್ನಿಸಿದ ಸತ್ಯವತಿಯ ಧೈರ್ಯದ ಒಂದು ನಡೆಯನ್ನ ಇಲ್ಲಿ ಗುರುತಿಸಲಾಗಿದೆ.
ಇದುವರೆಗೂ ನೀವು ಅಂಬೆ, ಅಂಬಿಕೆ, ಅಂಬಾಲಿಕರ ಕಥೆನ ನೋಡಿದ್ರಲ್ವಾ? ನಾಳಿನ ಸಂಚಿಕೆ ಅದು ನಮ್ಮ ಈ ಧಾರಾವಾಹಿನಿಯ ಕೊನೆಯ ಸಂಚಿಕೆ. ಅದರಲ್ಲಿ ನೀವು ಗಾಂಧಾರಿಯ ಕಥೆನ ನೋಡ್ತೀರ. ಇದುವರೆಗೂ ನೀವು ನೋಡಿರೋ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನೀವು ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.